ಸ್ನೇಹಿತರೆ, which side money moves, ಯಾವ ಕಡೆ ಹಣ ಹರಿದು ಹೋಗ್ತಾ ಇದೆ? ಈಗಾಗಲೇ ಹೇಳಿದೆ, ಹಣ ಇವತ್ತು ಹರಿತಾ ಇರೋದು ಐಡಿಯಾಸ್ ಕಡೆ. ಐಡಿಯಾಸ್ ಏನಾಗಿರಬೇಕು ಅಂತಂದರೆ ಇನ್ನೊಬ್ಬರ ಲೈಫನ್ನು ಇಂಪ್ರೂವ್ ಮಾಡುವಂಥದ್ದಾಗಿರಬೇಕು. ಇನ್ನೊಬ್ಬರ ಲೈಫನ್ನು ಇಂಪ್ರೂವ್ ಮಾಡೋಕ್ಕೆ ಹೊರಟಿದ್ದೀರಿ ಅಂತ ಅಂದರೆ ನೀವು ಆಟೋಮೆಟಿಕ್ಲಿ Rich ಆಗ್ತಾ ಇರ್ತೀರ. ಈಗ ಕೋಚಿಂಗ್ ಸೆಂಟರ್ನ ಬಾಸ್ಗಳು Rich ಆಗಿದ್ದಾರೆ. ನಮ್ಮ ಫೀಲ್ಡಲ್ಲಿ ಮಾತಾಡೋದಾದರೆ ಕೋಚಿಂಗ್ ಸೆಂಟರ್ನ ಬಾಸ್ಗಳು ಬಂದ ಆಸ್ಪಿರೆಂಟ್ಗಳಲ್ಲಿ ಉತ್ತಮ ಕೋಚಿಂಗನ್ನು ಕೊಟ್ಟು ಅವರಿಗೆ ಗೌರ್ಮೆಂಟ್ ಜಾಬ್ಗೆ ರೆಡಿ ಮಾಡ್ತಾ ಇರ್ತಾರೆ. ಯಾವ ಸೆಂಟರಲ್ಲಿ ಹೆಚ್ಚು ಜನ government job, UPSC, KPSC pass ಆಗ್ತಾ ಇದ್ದಾರೋ ಆಟೋಮೆಟಿಕ್ಲಿ ಆ ಸೆಂಟರ್ನ ಬಾಸ್ ಶ್ರೀಮಂತರಾಗ್ತಾ ಇರ್ತಾರೆ. ಒಂದು ಮೊಬೈಲ್ ಡಿವೈಸ್ ಕೊಟ್ಟು ನಾವೆಲ್ಲರೂ ಕನೆಕ್ಟಿವಿಟಿಗೆ ಹೆಲ್ಪ್ ಮಾಡುವಂಥ ಮೋಟೋರೋಲಾ ಕಂಪ್ನಿ ಇಂಪ್ರೂವ್ ಆಗುತ್ತೆ. ಸರ್ಚ್ಗೆ ನಮಗೆ ಆಪ್ಷನ್ ಕೊಟ್ಟಂಥ ಗೂಗಲ್ ಕಂಪ್ನಿ ಇಂಪ್ರೂವ್ ಆಗುತ್ತೆ, Rich ಆಗುತ್ತೆ. ಈ ಟಾಪ್ 10 ರಿಚಲ್ಲಿ ಇಬ್ಬರು ಗೂಗಲ್ನವರೇ ಇದ್ದಾರೆ. ಅಂದರೆ ನಮಗೆಲ್ಲ ಫ್ರೀ ಅನಿಸ್ತಾ ಇರುತ್ತೆ, ಬಟ್ ಅವ್ರು Rich ಆಗ್ತಾ ಇರ್ತಾರೆ. ಹಾಗಾಗಿ ಐಡಿಯಾಸ್, ಇನ್ನೊಬ್ಬರ ಲೈಫನ್ನು ಇಂಪ್ರೂವ್ ಮಾಡೋದು ಯಾರ್ಯಾರ ತಲೆಯಲ್ಲಿದೆಯೋ ಅವರೆಲ್ಲ ಆಟೋಮೆಟಿಕ್ಲಿ ಗೊತ್ತಿಲ್ಲದಂಗೆ Rich ಆಗ್ತಾ ಬರ್ತಾರೆ. Then knowledge, knowledge is power, knowledge is money, knowledge is all ಅನ್ನೋಕ್ಕಿಂತ ಎಲ್ಲಿ ಜ್ಞಾನ ಇದೆಯೋ ಜ್ಞಾನದ ಕಡೆ ಹಣ ಹರ್ಕೊಂಬರುತ್ತೆ. ಎಲ್ಲಿ ಪೇಷನ್ಸ್ ಇದೆಯೋ, ತಾಳ್ಮೆ ಇದೆಯೋ, ಸ್ಟಾಕ್ ಮಾರ್ಕೆಟಲ್ಲಿ SIPನಲ್ಲಿ ಇವತ್ತು ಹಾಕೋದು ನಾಳೆ ತೆಗೆಯೋದು ಮಾಡ್ತಾ ಇದ್ದರೆ ದುಡ್ಡು ಬರಲ್ಲ. ಕನ್ಸಿಸ್ಟೆನ್ಸಿ, ನೆಟ್ಫ್ಲಿಕ್ಸಲ್ಲಿ 10 ವರ್ಷದ ಹಿಂದೆ ಹಾಕಿದಂಥವ್ರದ್ದು ಆದಾಯ ಇವತ್ತು 100 ಟೈಮ್ಸ್ ಗ್ರೋತ್ ಆಗಿದೆ, 100 ಪಟ್ಟು. ಅದೇ 10 ವರ್ಷದ ಹಿಂದೆ ಅಂತ ಅಂದರೆ ಸಿಂಪ್ಲಿ ಎಕ್ಸಾಂಪಲ್ ತೊಗೊಳ್ರಿ, ನಾವು ಯಾವುದೋ ಫಿಕ್ಸ್ಡ್ ಡಿಪಾಸಿಟ್ ಇಟ್ಕೊಂಡ್ರೆ 1.5 ಟೈಮ್ಸ್ ಅಂದರೆ 10,000 ಇಟ್ಟರೆ 25,000 ಆಗಿರ್ತಿತ್ತೇನೋ, ಅಲ್ಲಿ 100 ಟೈಮ್ಸ್ ಗ್ರೋತ್ ಆಗ್ತಾ ಇರುತ್ತೆ. ಪೇಷನ್ಸ್, ತಾಳ್ಮೆ ಇಂಪಾರ್ಟೆಂಟ್ ಆಗುತ್ತೆ. ಟೆಕ್ನಾಲಜಿ, ತಂತ್ರಜ್ಞಾನವನ್ನು ಯಾರು ಅಳವಡಿಸ್ಕೋತಾರೋ ಅವ್ರ ಕಡೆ ಹಣ ಹರಿದ್ಕೊಂಡು ಬರುತ್ತೆ. ಸಿಂಪ್ಲಿ ಒಂದು ರೂಮಲ್ಲಿ 40 ಹುಡುಗರನ್ನ ಕೂರಿಸ್ಕೊಂಡು ಕೋಚಿಂಗ್ ಕೊಡೋಂಥ ಟೀಚರ್ ಒಬ್ಬರ ಬಗ್ಗೆ ಹೇಳ್ತೀನಿ ನಾನು. ಎಷ್ಟು ಫೀಸ್ ಕಲೆಕ್ಟ್ ಮಾಡ್ಬೋದು? ಒಬ್ಬ ಅತ್ಯುನ್ನತ ಶಿಕ್ಷಕ ಒಂದು ತಿಂಗಳಿಗೆ ಅವರು ಒಳ್ಳೆ UPSC, KPSC ಎಲ್ಲ ಕೋಚಿಂಗ್ ಮಾಡ್ತಾರೆ, ಒಂದು ತಿಂಗಳಿಗೆ 10,000 ಪೇಮೆಂಟ್ ತೊಗೋತಾರೆ ಅಂತಲೇ ಅಂದ್ಕೊಳ್ಳೋಣ. ಒಂದು ತಿಂಗಳಿಗೆ 10,000, 50 ಜನ ಇದ್ದಾರೆ, 50 ಇಂಟು 10,000 5 ಲಕ್ಷ ರೂಪಾಯಿ ಆದಾಯ ಗಳಿಸ್ಬೋದು. 5 ಲ್ಯಾಕ್ ಮ್ಯಾಕ್ಸಿಮಮ್. ಒಂದು ವರ್ಷಕ್ಕೆ 60 ಲಕ್ಷ maximum, the best and we can't imagine ಆ ನಂಬರ್ ಹೇಳಿರೋಂಥದ್ದು. ಅದೇ ಆ ಶಿಕ್ಷಕ ಒಂದು ಆ್ಯಪ್, ಒಂದು ವೆಬ್ಸೈಟ್ನಲ್ಲಿ ರೂಪಿಸಿಕೊಂಡು ಕ್ಲಾಸ್ ರೂಮಲ್ಲಿ ಲಿಮಿಟೇಷನ್ is 50, ಅದೇ ವೆಬ್ಸೈಟಲ್ಲಿ there is no limitation, ಆ್ಯಪಲ್ಲಿ there is no limitation, ಎಷ್ಟು ಜನ ಬೇಕಾದರೂ ಪಾಠ ಕೇಳ್ಬೋದು. ಆತ ಹತ್ತತ್ತು ಸಾವಿರ ಜನಕ್ಕೆ ಇಂಟು ಹತ್ತತ್ತು ಸಾವಿರ ಫೀಸ್ ಫಿಕ್ಸ್ ಮಾಡ್ತಾ ಅಂದರೆ, ಅಥವಾ ಇನ್ನೂ ಕಡಿಮೆ 5,000 ಫಿಕ್ಸ್ ಮಾಡ್ದಂದರೆ, ಇನ್ನೂ ಕಡಿಮೆ 1,000 ಫಿಕ್ಸ್ ಮಾಡೋ, you can imagine ಕ್ರೋರ್ಸ್ಗೆ ಹೋಗಿತ್ತು. ಕ್ರೋರ್ಸ್ 10,000 ಹುಡುಗರಿಗೆ ರೀಚ್ ಆದರು, ಪ್ಲಸ್ ಪ್ರೈಸ್ ಕಡಿಮೆ ಆಯಿತು. 10,000ದ ಜಾಗದಲ್ಲಿ 1,000 ಪ್ರೈಸ್ ಬಂದಿದೆ, 50 ಜನ ಜಾಗದಲ್ಲಿ ನಂಬರ್ 10,000 ಆಗಿದೆ. ಟೆಕ್ನಾಲಜಿ ಅಪ್ಲಿಕೇಶನ್ ಮಾಡ್ಕೊಳ್ಳೋದ್ರಿಂದ ಸೂಪರ್ Rich ಆಗುವಂಥದ್ದು. ಈಗ ತೋರಿಸಿದ 10 ಜನರು ತಂತ್ರಜ್ಞಾನ ದೈತ್ಯರೇ ಆಗಿರ್ತಾರೆ. ಅಪ್ಡೇಷನ್, ಹೊಸ ಹೊಸ ಟೆಕ್ನಾಲಜಿ, ಹೊಸ ಹೊಸ ವಿಚಾರ, ಹೊಸ ಹೊಸ ಕಾನ್ಸೆಪ್ಟ್ಗಳು ಬಂದಾಗ ಇಮಿಡಿಯೇಟಾಗಿ ಅಪ್ಡೇಟ್ ಆಗ್ತಾ ಇರಬೇಕು, ಇಲ್ಲ ಅಂದರೆ ಎಕ್ಸ್ಪೈರ್ಡ್ ಆಗ್ತೀರಾ. ನೀವು ಸ್ಕೂಲ್ ಕಾಲೇಜ್ಗಳೆಲ್ಲ ಟೀಚರ್ಸ್ ನೋಡ್ತಾ ಇದ್ದೀರಾ, ಸುಮಾರು 50%ನಷ್ಟು ಶಿಕ್ಷಕ ಶಿಕ್ಷಕಿಯರು ನಮಗೆ ಪಾಠ ಕೇಳೋದಕ್ಕೆ ನಿಮಗೆ ಮಜಾ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂದರೆ ಅವರು ಇವತ್ತಿನ ಜಗತ್ತಿನ ಜೊತೆ ಅಪ್ಡೇಟ್ ಆಗಿಲ್ಲ. 2010 ಅವರು ಅಪಾಯಿಂಟ್ ಆದವರು 20ಗೆ ಅಪ್ಡೇಟ್ ಆಗಿಲ್ಲ ಅಂದರೆ ಆಲ್ರೆಡಿ ಎಕ್ಸ್ಪೈರ್ಡ್. 30 ವರ್ಷ 40 ವರ್ಷ ಬೇಕಾಗಿಲ್ಲ, ವಿತಿನ್ 5-10 ಇಯರಲ್ಲಿ ಅಪ್ಡೇಷನ್ ಇಲ್ಲದೆ ಇದ್ದರೆ ನಮ್ಮ ಮಾತುಗಳನ್ನು ಕೇಳಲ್ಲ, ನಮ್ಮ ಶಾಪ್ಗೆ ವ್ಯಾಪಾರಕ್ಕೆ ಬರಲ್ಲ, ಅಪ್ಡೇಷನ್ ಇಂಪಾರ್ಟ್ ಆಗುತ್ತೆ. ಈ ಎಲ್ಲ ಕಾನ್ಸೆಪ್ಟ್ಗಳು ಮನಿ ಆ ಕಡೆ ಹರ್ಕೊಂಡು ಬರ್ತಾ ಇದೆ. ಜೊತೆಗೆ ಗ್ಲೋಬಲ್ ವೆಲ್ತ್ ಪಿರಮಿಡ್ ಬಗ್ಗೆ ನಿಮಗೆ ನಾಲೆಡ್ಜ್ ಇರಬೇಕು. ನಾವು ಕೂಡ ಬಡವ ಕುಟುಂಬದಿಂದ ಬಂದವರು, ನೀವು ಹಲವಾರು ಜನ ಬಡವ ಕುಟುಂಬದಿಂದ ಬಂದವರು ಇದ್ದೀರಾ. ಇಲ್ಲಿ ಸೂಪರ್ ರಿಚ್ಗಳ ಜೊತೆ ನಾನೇನು ಮಾತಾಡಲ್ಲ, ನನ್ನ ವೀಡಿಯೋ ನಂತರೆಲ್ಲ ನೋಡಲ್ಲ. Very simple, 50% of the wealth belongs to 1% of people. ಅಂದರೆ ಜಗತ್ತಿನ ಒಂದೇ 1% ಜನರ ಹತ್ರ ಜಗತ್ತಿನ 50ರಷ್ಟು ಸಂಪತ್ತು ಹೋಗಿ ಸೇರ್ಕೊಂಡಿದೆ. ಟಾಪ್ 10 10% ವಯಸ್ಕ ಜನರ ಹತ್ರ 85% ಸೇರ್ಕೊಂಡಿದೆ. ಟಾಪ್ 30% 30% ಜನರ ಹತ್ರ, ಟಾಪಲ್ಲಿರೋ 30% 97% ಸಂಪತ್ತು ಹೋಗಿದೆ. 90% ಆಫ್ ಬಾಟಮ್ ಪೀಪಲ್, ಕೆಳಗಡೆ ಇರುವಂಥ 90% ಜನರ ಹತ್ರ ಜಸ್ಟ್ 15% ಸಂಪತ್ತಿರುವಂಥದ್ದು. ಅಂದರೆ ಸಂಪತ್ತು ಕೆಲವೇ ಕೆಲವ್ರ ಹತ್ರ ಕ್ರೋಢೀಕೃತ ಆಗಿದೆ, ಬಹುಜನರ ಬಳಿ ಸಂಪತ್ತಿಲ್ಲ. ಇದನ್ನು ಯಾಕೆ ಒತ್ತು ಕೊಡ್ತಾ ಇದ್ದೀನಿ ಅಂದರೆ, ಈ ಸಂಪತ್ತು ಇಲ್ಲದೆ ಇರೋರು ನಾವು ಬಡವರು ಅಂತ ಕುತ್ಕೊಳ್ಳೋಕ್ಕಾಗಲ್ಲ. ನಮಗೆ ಅಸ್ತ್ರ ಇದೆ ಎಜುಕೇಷನ್, ನಮಗೆ ಅಸ್ತ್ರ ಇದೆ ನಾಲೆಡ್ಜ್, ನಮಗೆ ಅಸ್ತ್ರ ಇದೆ ಟೆಕ್ನಾಲಜಿ. ಎಜುಕೇಷನ್, ನಾಲೆಡ್ಜ್, ಟೆಕ್ನಾಲಜಿಯನ್ನು ನಾವು ಮಿಂಗಲ್ ಮಾಡ್ಕೊಂಡ್ವಿ ಅಂತ ಅಂದರೆ, ಹೊಸ ಹೊಸ ತಂತ್ರಜ್ಞಾನಕ್ಕೆ, ಹೊಸ ಹೊಸ ನಾಲೆಡ್ಜ್ಗೆ, ಹೊಸ ಹೊಸ ಎಜುಕೇಷನ್ ಸಿಸ್ಟಮ್ಗೆ ಹೊಂದ್ಕೊಂಡ್ವಿ ಅಂತ ಅಂದರೆ we also become rich person. ಆ ಸಂಪತ್ತು ಕೆಲವ್ರ ಕಡೆ ಹೋಗ್ತಾ ಇದೆಯಲ್ಲ, ಆ 50% ಜನರಲ್ಲಿ ನಾವು ಹೋಗಿ ಸೇರ್ಕೋತಾ ಹೋಗ್ತೀವಿ, ನಾವು ಸೂಪರ್ Rich ಆಗ್ತಾ ಬರ್ತೀವಿ. ಆವಾಗ ಒಳ್ಳೆಯವ್ರ ಕೈಯಲ್ಲಿ ಸಂಪತ್ತು ಬಂತು ಅಂದರೆ ಎಲ್ಲರಿಗೂ ಸಹಾಯನೂ ಆಗತ್ತೆ. ಹಾಗಾಗಿ ನಾವು ಈ ಬೇಸ್ಮೆಂಟಲ್ಲಿದ್ದರೆ, 90%ಲ್ಲಿದ್ದರೆ ಅಟ್ಲೀಸ್ಟ್ ಲಿಫ್ಟ್ 30%, 10%, 50% ಈ ಥರ ಮೇಲಕ್ಕೆ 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 ಹೋಗುವಂಥ ಪ್ರಯತ್ನ ಮಾಡೋಣ.